ವೀಕ್ಷಕರೇ ನಮಸ್ಕಾರ, UN FILTERED Kannada YouTube ಚಾನಲ್ಗೆ ಸ್ವಾಗತ. ಬಿಗ್ ಬಾಸ್ ಇನ್ನೇನು ಮುಗಿಯುವ ಹಂತಕ್ಕೆ ತಲುಪ್ತಾ ಇದೆ. ಆ ಹೊತ್ತಲ್ಲಿ ಮನೆ ಒಳಗಡೆ ಹೊರಗಡೆ ಇದ್ದಂತಹ ಮಾಜಿ ಕಂಟೆಸ್ಟೆಂಟ್ಸ್ಗಳು ಒಳಗಡೆ ಬಂದು ಸದ್ಯ ಇರುವಂತಹ ಹಾಲಿ ಕಂಟೆಸ್ಟೆಂಟ್ಸ್ಗಳಿಗೆ ಸಿಕ್ಕಾಪಟ್ಟೆ ಮೋಟಿವೇಟ್ ಮಾಡ್ತಾ ಇದ್ದಾರೆ. ಕೆಲವೊಬ್ರು ಡಿಮೋಟಿವೇಟು ಮಾಡ್ತಾ ಇದ್ದಾರೆ, ಕೆಲವೊಬ್ರು ಸಪೋರ್ಟ್ ಕೂಡ ಮಾಡ್ತಾ ಇದ್ದಾರೆ. ಈ ಹೊತ್ತಲ್ಲೇ ಮನೆಯಿಂದ ಆ ಕಂಟೆಸ್ಟೆಂಟ್ಸ್ಗಳು ಅಂದರೆ ಎಲಿಮಿನೇಟ್ ಆಗಿ ಹೋದಂತಹ ಕಂಟೆಸ್ಟೆಂಟ್ಸ್ಗಳು ಹೊರಗಡೆ ಹೋಗುವಂತಹ ಸಂದರ್ಭದಲ್ಲಿ ಮನೆಯ ಒಳಗಡೆ ಇದ್ದಂತಹ ಒಬ್ಬ ಕಂಟೆಸ್ಟೆಂಟನ್ನು ಕರ್ಕೊಂಡು ಹೋಗಿದ್ದಾರೆ. ಹಾಗಾದ್ರೆ ಆ ಕಂಟೆಸ್ಟೆಂಟ್ ಯಾರು? ಬಿಗ್ ಬಾಸ್ ಎಪಿಸೋಡ್ ಪ್ರಸಾರ ಆಗೋದಕ್ಕಿಂತ ಮುಂಚೆ ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನಾವು ನಿಮಗೆ ಅದನ್ನು ರಿವೀಲ್ ಮಾಡ್ತೀವಿ. ಅದಕ್ಕೂ ಮುಂಚೆ ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿಬಿಡಿ. ಸೊ ಯಾರು ಹೋಗ್ಬೋದು ಅನ್ನುವಂತಹ ಕುತೂಹಲ ಕಳೆದ ಒಂದು ವಾರಗಳಿಂದಲೂ ಕೂಡ, ಒಂದು ವಾರ ಅಲ್ಲ ಒಂದು ಎರಡು ವಾರದಿಂದಲೂ ಕೂಡ ಲೆಕ್ಕಾಚಾರ ನಡೀತಾ ಇತ್ತು. ಯಾಕಂದ್ರೆ ಒಂದು ವಾರ ಅಂದ್ರೆ ಲಾಸ್ಟ್ ವೀಕ್ ಯಾರು ಹೋಗ್ಬೋದು ಅನ್ನುವಂತಹ ಲೆಕ್ಕಾಚಾರ ಜನರು ಮಾಡಿದ್ರು, ಹಾಗೆ ಒಳಗಡೆ ಇದ್ದಂತಹ ಕಂಟೆಸ್ಟೆಂಟ್ಸು ಮಾಡಿದ್ರು. ಆದ್ರೆ ಲಾಸ್ಟ್ ಮೂಮೆಂಟಲ್ಲಿ ತುಕಾಲಿ ಸಂತೋಷ್ ಮತ್ತೆ ವರ್ತೂರ್ ಸಂತೋಷ್ ಇಬ್ಬರನ್ನೂ ಕೂಡ ಸೇವ್ ಮಾಡಿ ಸುದೀಪ್ ಸರ್ ಒಂದು ಟ್ವಿಸ್ಟ್ ಅನ್ನ ಕೊಟ್ಬಿಟ್ರು. ಅದಾದ್ಮೇಲೆ ಯಾರು ಮನೆಗೆ ಹೋಗ್ತಾರಪ್ಪ ಅನ್ನುವಂತಹ ಕ್ಯೂರಿಯಾಸಿಟಿ ಸಿಕ್ಕಾಪಟ್ಟೆ ಇತ್ತು ಬಿಗ್ ಬಾಸ್ನ ಕಂಟೆಸ್ಟೆಂಟ್ಸ್ಗಳಿಗೂ ಕೂಡ. ಬಟ್ ಈಗ ಆ ಕ್ಯೂರಿಯಾಸಿಟಿಗೆ ತೆರೆ ಬಿದ್ದಿದೆ. ಸದ್ಯ ಮನೆಯಿಂದ ಹೊರಗಡೆ ಹೋಗ್ತಾ ಇರುವಂತಹ ಆ ಸ್ಪರ್ಧಿ ತನಿಷಾ ಅನ್ನೋದು ಮೂಲಗಳಿಂದ ಲಭ್ಯ ಆಗಿರುವಂತಹ ಮಾಹಿತಿ. ವರ್ತೂರ್ ಸಂತೋಷ್ ಮತ್ತೆ namrata ನ ಕಂಪೇರ್ ಮಾಡಿದ್ರೆ ಅದ್ರ ಜೊತೆಗೆ ನಾಮಿನೇಟ್ ಆಗಿರುವಂತಹ ಕಾರ್ತಿಕ್ ಆಗ್ಲಿ, ವಿನಯ್ ಆಗ್ಲಿ, drone Pratap ಆಗ್ಲಿ, ಇವರಿಷ್ಟು ಜನಕ್ಕೆ ಕಂಪೇರ್ ಮಾಡಿದ್ರೆ ಎಲ್ಲೋ ಒಂದು ಕಡೆ ತನಿಷಾ ಆಟ ತುಂಬಾ ಸ್ಲೋ ಇತ್ತು. ಲಾಸ್ಟ್ ಮೂಮೆಂಟ್ವರೆಗೂ ಕೂಡ ಇನ್ನೊಬ್ರಿಗೋಸ್ಕರನೇ ಆಟ ಆಡ್ತಾ ಕೂರ್ತಿದ್ರೇನೋ ತನಿಷಾ ಅನ್ನೋ ತರ ಇತ್ತು. ಅಂದ್ರೆ ಆರಂಭದಿಂದಲೂ ಕೂಡ ಕಾರ್ತಿಕ್ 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 ಅನ್ಕೊಂಡು ಕಾರ್ತಿಕ್ ಹಿಂದೆ ಬಿದ್ರು. ಎಲ್ಲೋ ಒಂದು ಕಡೆ ಕಾರ್ತಿಕ್ ತನಿಷಾಗೆ ಯೂ ಟರ್ನ್ ಹೊಡೆದಂತಹ ಸಂದರ್ಭದಲ್ಲಿ ಲಾಸ್ಟ್ ಮೂಮೆಂಟಲ್ಲಿ ತನಗೆ ಯಾರೂ ಜೊತೆ ಇಲ್ಲ ಅಂತ ಹೇಳ್ಬಿಟ್ಟು ವರ್ತೂರ್ ಸಂತೋಷ್ ಹಿಂದೆ ಹೋದ್ರು. ವರ್ತೂರ್ ಸಂತೋಷ್ ಹಿಂದೆ ಹೋದಂತಹ ತನಿಷಾ ಅಲ್ಲಾದ್ರೂ ನೆಟ್ಟಿಗಿದ್ರ ಅದೂ ಇಲ್ಲ. ಸೊ ಎಲ್ಲಾ ಕಡೆ ಕೂಡ ಜಗಳ ಆಡ್ಕೊಂಡು, ಎಲ್ಲಾ ಕಡೆ ಕೂಡ ಕಿತ್ತಾಡ್ಕೊಂಡು, ಎಲ್ಲಾ ಕಡೆ ಕೂಡ ವಾಯ್ಸನ್ನು ಲೌಡ್ ಆಗಿ ಮಾತಾಡ್ಕೊಂಡು, ಲೌಡ್ಗೂ ಮತ್ತೆ ಕ್ಲಿಯರ್ಗೂ ವ್ಯತ್ಯಾಸ ಗೊತ್ತಿಲ್ಲದೆ ಆಟ ಆಡ್ತಿದಾರಪ್ಪ ತನಿಷಾ ಅನ್ನೋದು ಬಹುತೇಕ ಜನರ ಅಭಿಪ್ರಾಯ ಆಗಿತ್ತು. ಬಿಗ್ ಬಾಸ್ ನೋಡುಗರು ಕೂಡ ತನಿಷಾ ಮನೆಗೆ ಹೋಗ್ಲಿ, ತನಿಷಾ ಅಲ್ಲಿದ್ದಿದ್ದು ಸಾಕು ಅನ್ನುವಂತಹ ಒಂದು ಅನಿಸಿಕೆಯನ್ನು ವ್ಯಕ್ತಪಡಿಸ್ತಿದ್ರು. ಯಾಕಂದ್ರೆ ತನಿಷಾ ಬದಲು ಬೇರೆಯವ್ರು ಇದ್ದಿದ್ರೆ ಪ್ರಾಯಶಃ ಆ ಆಪರ್ಚುನಿಟಿನ ತುಂಬಾ ಚೆನ್ನಾಗಿ ಯೂಸ್ ಮಾಡ್ಕೊಳ್ತಾ ಇದ್ರು. ತನಿಷಾ ಎಲ್ಲೋ ಒಂದು ಕಡೆ ತನ್ನ ಆಟವನ್ನ ಮರೆತು ಇನ್ನೊಬ್ಬರಿಗೆ ಆಟವನ್ನ ಬಿಟ್ಕೊಡೋದ್ರಲ್ಲೇ ಕಾಲ ಕಳೆದ್ರು ಅನ್ನೋದು ಬಹುತೇಕರ ಅಭಿಪ್ರಾಯ. ಯಾಕಂದ್ರೆ ಆರಂಭದಲ್ಲಿ ಇದ್ದಂತಹ ತನಿಷಾನೇ ಬೇರೆ, ಹೋಗ್ತಾ ಹೋಗ್ತಾ ಇದ್ದಂತಹ ತನಿಷಾನೇ ಬೇರೆ, ಕಳೆದ ಒಂದು 3-4 ವಾರಗಳಿಂದ ಇರುವಂತಹ ತನಿಷಾನೇ ಬೇರೆ. ತನಿಷಾ ಆರಂಭದಲ್ಲಿ ಒಬ್ಬ ಕಪ್ ಗೆಲ್ಲುವಂತಹ ಬಿಗ್ ಬಾಸ್ ಸೀಸನ್ 10ರ ಮಹಿಳಾ ವಿಜೇತೆ ಆಗುವಂತಹ ಶ್ರುತಿಯ ನೆಕ್ಸ್ಟು ಕಪ್ಪನ್ನ ಹಿಡ್ಕೊಳ್ಳುವಂತಹ ಒಂದು ಅರ್ಹತೆ ಇದ್ದಂತಹ, ಎಲ್ಲ ರೀತಿಯಾದಂತಹ ಅರ್ಹತೆ ಇದ್ದಂತಹ ಒಬ್ಬ ಕಂಟೆಸ್ಟೆಂಟ್ ಆಗಿದ್ರು. ಜನಕ್ಕೂ ಕೂಡ ತುಂಬಾ ಇಷ್ಟ ಆಗ್ತಾ ಇದ್ರು. ಅವರ ಮಾತುಗಳು ತುಂಬಾ ಸ್ಪಷ್ಟವಾಗಿತ್ತು, ನೇರವಾಗಿ ಮಾತಾಡ್ತಾ ಇದ್ರು, ಸತ್ಯವಾಗಿ ಹೇಳ್ತಾ ಇದ್ರು. ಅದ್ರ ಜೊತೆಗೆ ವಿನಯ್ ಅಂತಹ ಆನೆಯನ್ನ ನೇರವಾಗಿ ಎದುರಾಕೊಳ್ತಾ ಇದ್ರು. ಯಾರ ಪರವೂ ಇರ್ತಾ ಇರಲಿಲ್ಲ, ಆದ್ರೆ ತನ್ನ ಮಾತನ್ನ ತನಗೆ ಇದ್ದಂತಹ ಕ್ಲಾರಿಟಿಯನ್ನ ಕ್ಲಿಯರ್ ಆಗಿ ಎಕ್ಸ್ಪ್ರೆಸ್ ಮಾಡ್ತಾ ಇದ್ರು. ಆದ್ರೆ ಹೋಗ್ತಾ ಹೋಗ್ತಾ ಹೆಂಗಾಯ್ತು ಅಂತ ಹೇಳಿದ್ರೆ, ಎಲ್ಲೋ ಒಂದು ಕಡೆ ಯಾರ ಫ್ರೆಂಡ್ಶಿಪ್ನ ಬ್ರೇಕ್ ಮಾಡೋದು ಆ ಥರದ್ರಲ್ಲೆಲ್ಲ ಬ್ಯುಸಿಯಾಗಿ ಹೋಗ್ಬಿಟ್ರೆ ನಾವು ತನಿಷಾ ಅನ್ನೋದು ಬಹುತೇಕರ ಅಭಿಪ್ರಾಯ ಆಗಿತ್ತು. ಕಾರ್ತಿಕ್ ಮೇಲೆ ಇದ್ದಂತಹ ಓವರ್ ಪೊಸೆಸಿವ್ನೆಸ್, sangeeta ನ ಹೇಟ್ ಮಾಡೋದಕ್ಕೆ ಶುರು ಮಾಡಿದ್ರು. ಅವರ ಮೂರು ಜನರ ಆ ಟ್ರಯೋ ಏನಿತ್ತು ಅದು ಕೂಡ ನೋಡೋದಕ್ಕೆ ಚೆನ್ನಾಗಿತ್ತು. ಬಟ್ ಎಲ್ಲೋ ಒಂದು ಕಡೆ ಹೋಗ್ತಾ ಹೋಗ್ತಾ ಅದು ಕೂಡ ಬಿರುಕು ಬಿಡ್ತು. ಆಮೇಲೆ ಕಾರ್ತಿಕ್ ಮತ್ತು ತನಿಷಾ ಇವರಿಬ್ಬರು ಬೆಸ್ಟ್ ಫ್ರೆಂಡ್ಸ್ ಅಂತ ಅನ್ಕೊಂಡು ಆಟ ಆಡ್ತಾ ಇದ್ರು. ಕಾರ್ತಿಕ್ ಕೂಡ ತನ್ನೆಲ್ಲ ನೋವುಗಳನ್ನ, ಕಷ್ಟ ಸುಖಗಳನ್ನ ಯಾರೂ ಇಲ್ಲದೆ ಇದ್ರೆ ಬಂದು ತನಿಷಂಗೆ ಹೇಳ್ತಾ ಇದ್ರು. ಆದರೆ ತನಿಷಾ ಮಾತ್ರ ಕಾರ್ತಿಕ್ನ ಫಸ್ಟ್ ಆಪ್ಷನ್ ಆಗಿ ಇಟ್ಕೊಂಡಿದ್ರು. ಸೊ ಇದೇ ಎಲ್ಲೋ ಒಂದು ಕಡೆ ತನಿಷಾಗೆ ಮುಳುವಾಯ್ತಾ ಅನ್ನೋದು ಬಹುತೇಕರ ಅಭಿಪ್ರಾಯ. ಕಾರ್ತಿಕ್ ಕೂಡ ಅವ್ರನ್ನ ನಾಮಿನೇಟ್ ಮಾಡಿದ್ರು ಕಳೆದ ವಾರ. ಸೊ ಹಾಗಾಗಿ ಈ ವಾರ ತನಿಷಾ ಕೂಡ ನಾಮಿನೇಟ್ ಮಾಡಿದ್ರು. ಬಟ್ ತನಿಷಾ ಮತ್ತು ಕಾರ್ತಿಕ್ ಫ್ರೆಂಡ್ಶಿಪ್ ಬ್ರೇಕ್ ಆಗೋಯ್ತು. ಬಟ್ ಸಿರಿ ಅವರು ಬಂದು ಅವರಿಗೆ ಮತ್ತೆ ಕಾರ್ತಿಕ್ ಅವರಿಗೆ ಸಜೆಷನ್ಸ್ ಕೊಟ್ಟ ಮೇಲೆ ಎಲ್ಲೋ ಒಂದು ಕಡೆ ವಾಪಸ್ ಅದು ಕನೆಕ್ಟ್ ಆದರೂ ಕೂಡ ಗೇಮ್ಗೋಸ್ಕರ ಕನೆಕ್ಟ್ ಆದಂಗೆ ಕಾಣಿಸ್ತಾ ಇತ್ತು. ಏನೇ ಹೇಳಿ ತನಿಷಾ ಅವರೇ ಮನೆಗೆ ಹೋಗಬೇಕು ಅನ್ನೋದು ಬಹುತೇಕರ ಅಭಿಪ್ರಾಯ ಆಗಿತ್ತು. Namrata ಎಲ್ಲೋ ಒಂದು ಕಡೆ ಕಮ್ಬ್ಯಾಕ್ ಮಾಡಿದ್ದಾರೆ. ಅವರ ಆಟ ಸ್ವಲ್ಪ ಕಾರ್ತಿಕ್ ಜೊತೆ ಲವಿ ಡವಿ ಅನ್ನೋದನ್ನ ಬಿಟ್ಟರೆ Namrata ಅವರ ಆಟ ಸ್ವಲ್ಪ ಗ್ರಾಫ್ ಹೈ ಆಗ್ತಾ ಇತ್ತು. ಅದ್ರ ಮಧ್ಯೆ ಕಾರ್ತಿಕ್ ಜೊತೆ ಲವಿ ಡವಿ ಅಂತ ಸಿಕ್ಕಾಕೊಂಡು ಸ್ವಲ್ಪ ಲೋ ಆದರು. ಬಟ್ ಅದನ್ನು ಹೊರತುಪಡಿಸಿದ್ರೆ ತನಿಷನ್ ಕಂಪೇರ್ ಮಾಡಿದರೆ ಇಂಡಿಪೆಂಡೆಂಟ್ ಆಗಿ Namrata ಇತ್ತೀಚೆಗೆ ಅಲ್ಲ, ಇನ್ಫ್ಯಾಕ್ಟ್ ಒಂದು ತಿಂಗಳಿಂದ ಅಂತ ಹೇಳ್ಬೋದು, ಸಿಕ್ಕಾಪಟ್ಟೆ ಚೆನ್ನಾಗಿ ಆಟ ಆಡ್ತಾ ಇದ್ರು. ಅವರ ಗ್ರಾಫ್ ಕೂಡ ತುಂಬ ಹೈ ಆಗ್ತಾ ಇದೆ. ಸೊ ಈ ಕಾರಣದಿಂದ ತನಿಷಾನ ಮಿಡ್ ವೀಕಲ್ಲಿ ಎಲಿಮಿನೇಟ್ ಮಾಡಲಾಗಿದೆ. ತನಿಷಾ ಈಗ ಹಳೆಯ ಕಂಟೆಸ್ಟೆಂಟ್ಸ್ಗಳ ಜೊತೆಗೆ ತನಿಷಾ ಕೂಡ ಮನೆಗೆ ಹೋಗಿ ಹಳೆಯ ಕಂಟೆಸ್ಟೆಂಟ್ ಆಗಿದ್ದಾರೆ. ಸೊ ಈ ವಿಚಾರದ ಬಗ್ಗೆ ನಿಮ್ಮ ಅನಿಸಿಕೆ, ಅಭಿಪ್ರಾಯ ಏನು? ನಿಮಗೆ ತನಿಷಾ ಬದಲು ಯಾರು ಹೋಗಬೇಕಾಗಿತ್ತು? ಟಾಪ್ 5 ಯಾರಿರ್ತಾರೆ, ಟಾಪ್ 3 ಯಾರಿರ್ತಾರೆ, ಹಾಗೆ bigboss season 10ರ ಕಪ್ಪನ್ನು ಯಾರು ಗೆಲ್ತಾರೆ, ಅದೆಲ್ಲವನ್ನ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ.